Audio Jungle.
ಈ ಶುಭ ಸಂದರ್ಭದಲ್ಲಿ ಒಂದು ಅಮೋಘವಾದಂಥ ನಾಲ್ಕು ದಿನಗಳ ಕಾರ್ಯಕ್ರಮವನ್ನು ಸಂಜಯನಗರ ಮಠದ ನಮ್ಮ ಪ್ರಾಂಗಣದಲ್ಲಿ ಆಯೋಜನೆ ಮಾಡಿದ್ದೀವಿ. ನಮ್ಮದ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ನಮಗೆ ಕೊಡಮಾಡಪಟ್ಟಂತಹ ಒಂದು ದೊಡ್ಡ ನಿವೇಶನದಲ್ಲಿ ಒಂದು ಸಭಾಮಂದಿರದ ಜೊತೆಗೆ ಪರಿಮಳ ಮಂದಿರ ಅಂತ ಸಭಾಂಗಣವನ್ನು ಕಟ್ಟುವ ಮೂಲಕ, ಜೊತೆಗೆ ನಮ್ಮ ರಾಘವೇಂದ್ರ ಸೇವಾ ಸಮಿತಿಯ ಈ ದೇವಸ್ಥಾನದ ಪ ವ್ಯವಸ್ಥೆಯಲ್ಲಿ ಅಣಿಯಲ್ಲಿ ಇದು ಕಾರ್ಯಕ್ರಮ ನಡೀತಾ ಇರುವಂಥದ್ದು. ತಾವೆಲ್ಲರೂ ಕೂಡ ಆ ನಾಲ್ಕು ದಿನಗಳ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟಿದ್ದೀವಿ. ಸಕ್ರಿಯವಾಗಿ ತಾವೆಲ್ಲ ಅದರಲ್ಲಿ ಭಾಗವಹಿಸಿ ಬರಬೇಕು ಅಂತ ವಿಜ್ಞಾಪನೆ. ಇಪ್ಪತ್ತೇಳರಿಂದ ಅಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಪ್ರಾರಂಭದ ದಿನ ಅವತ್ತಿನ ದಿವಸ ಸತ್ಯನಾರಾಯಣ ಪೂಜೆಯೊಂದಿಗೆ ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಾಲ್ಕು ದಿನಗಳ ಕಾರ್ಯಕ್ರಮದ ಯಶಸ್ಸಿಗೆ ಕೋರಿ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಅವತ್ತಿನ ದಿವಸ ಸಾಯಂಕಾಲ ಶ್ರೀ ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಸೋದೆ ಶ್ರೀ ವಾದಿರಾಜ ಮಠಾಧೀಶರಾದ ಪರಮ ಪೂಜ್ಯ ಶ್ರೀ ಒಂದು ಸಾವಿರದ ಎಂಟು ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರ ಆಗಮನ ಆಗ್ತದೆ. ಪೂರ್ಣಕುಂಭ ಸ್ವಾಗತ ಮತ್ತು ಶ್ರೀಪಾದಂಗಳವರ ಉಪಸ್ಥಿತಿಯಲ್ಲಿ ರಜತ ಪಲ್ಲಕ್ಕಿ ಉತ್ಸವದ ಪ್ರಾಕಾರೋತ್ಸವವನ್ನು ಆಯೋಜನೆ ಮಾಡಿದ್ವಿ. ನಂತರ ಆರು ಗಂಟೆಗೆ ಸಭಾ ಕಾರ್ಯಕ್ರಮ. ಅದಾದ ಮೇಲೆ ನಮ್ಮ ದೀಪ ಪ್ರಜ್ವಲನೆಯ ನಂತರ ರಜತ ಮಹೋತ್ಸವ ಸಮಾರಂಭಕ್ಕೆ ಚಾಲನೆಯನ್ನು ಕೊಡಮಾಡ್ತದೆ. ನಂತರದಲ್ಲಿ ಶ್ರೀಗಳವರ ತೊಟ್ಟಿಲ ಪೂಜೆ ಜೊತೆಗೆ ವಿಶೇಷವಾಗಿ ನಮ್ಮ ಸೋದೆಯಲ್ಲಿ ನಡೆಯುವಂತಹ ಭೂತರಾಜರ ಪೂಜೆಯನ್ನು ಅವತ್ತಿನ ದಿವಸ ವಿಶೇಷವಾಗಿ ಹಮ್ಮಿಕೊಳ್ಳಲಾಗಿದೆ. ಅದೊಂದು ವಿಶೇಷವಾದಂತಹ ಕಾರ್ಯಕ್ರಮ, ಗುರುಗಳ ಉಪಸ್ಥಿತಿಯಲ್ಲಿ ಆ ಕಾರ್ಯಕ್ರಮ ನಡೀತದೆ. ನಂತರದಲ್ಲಿ ಇಪ್ಪತ್ತೆಂಟಕ್ಕೆ ಶ್ರೀ ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರ ಸಂಸ್ಥಾನ ಪೂಜೆ ಇರ್ತದೆ. ಮನ್ಯು ಸೂಕ್ತ ಹೋಮಗಳನ್ನೆಲ್ಲ ಮಾಡುವ, ಯಾಕಂದರೆ ಸ ಸಮಸ್ತ ಲೋಕ ಕಲ್ಯಾಣಕ್ಕಾಗಿ ಯಾವುದೇ ರೀತಿಯ ತೊಂದರೆಗಳು ಅಡಚಣೆಗಳು ಬರದ ಹಾಗೆ, ಕ್ರೋಧಿನಾಮ ಸಂವತ್ಸರ ಇದು, ಯಾವ ಅಡೆತಡೆಗಳು ಬರದ ಹಾಗೆ ನಮ್ಮಲ್ಲಿ ಎಲ್ಲಿ ಸಾಮರಸ್ಯ ಮೂಡಿ ನಾವೆಲ್ಲ ನಮ್ಮ ಅಭ್ಯುದಯಕ್ಕೆ, ನಮ್ಮ ಜಗತ್ತಿನ ಅಭ್ಯುದಯಕ್ಕೆ ಒಂದು ಮನ್ಯು ಸೂಕ್ತ ಹೋಮವನ್ನು ಆಯೋಜನೆ ಮಾಡಿದ್ದೀವಿ. ನಂತರದಲ್ಲಿ ಸಭಾ ಕಾರ್ಯಕ್ರಮ ಹತ್ತು ಮೂವತ್ತಕ್ಕೆ ಶ್ರೀಪಾದಂಗಳವರಿಂದ ಆಶೀರ್ವಚನ ನಡೀತದೆ. ನಂತರದಲ್ಲಿ ವಿಶೇಷ ಬೆಣ್ಣೆ ಅಲಂಕಾರವನ್ನು ಎಲ್ಲ ಮೂರ್ತಿಗಳಿಗೆ ಬೆಣ್ಣೆ ಅಲಂಕಾರವನ್ನು ಮಾಡುವ ಹೊಸ ಯೋಜನೆ ಇಟ್ಕೊಂಡಿದ್ದೀವಿ. ತಾವೆಲ್ಲರೂ ಕೂಡ ಅದನ್ನು ವಿಶೇಷವಾಗಿ ಗಮನಿಸಬೇಕು ಅಂತ ವಿಜ್ಞಾಪನೆ. ಸಾಯಂಕಾಲ ಐದು ಗಂಟೆಗೆ ಮತ್ತೆ ಲೋಕ ಕಲ್ಯಾಣಾರ್ಥವಾಗಿ ಶ್ರೀನಿವಾಸ ಕಲ್ಯಾಣ, ನಮ್ಮ ಶ್ರೀ ರಾಘವೇಂದ್ರ ಆಚಾರ್ಯರನ್ನು ಒಂದು ತಂಡದಿಂದ ಲೋಕ ಕಲ್ಯಾಣಕ್ಕಾಗಿ ನಮ್ಮ ಶ್ರೀನಿವಾಸ ಕಲ್ಯಾಣದ ಬೃಹತ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು. ನಂತರದಲ್ಲಿ ಪ- ಮರುದಿವಸ ಇಪ್ಪತ್ತೊಂಬತ್ತರಂದು ಎಂಟು ಗಂಟೆಗೆ ಶ್ರೀ ಶ್ರೀನಿವಾಸ ದೇವರ ಕಲ್ಯಾಣ ಮಹೋತ್ಸವ, ಅದು ವಿಶೇಷವಾದಂಥ ಕಾರ್ಯಕ್ರಮ, ಅದೊಂದು ನಡೀತದೆ. ನಂತರದಲ್ಲಿ ಸಾಯಂಕಾಲ ಐದು ಗಂಟೆಗೆ ಈ ಯುವಕರನ್ನೆಲ್ಲ ಸೇರಿಸಿ ಯುವಕರಲ್ಲಿ ಜಾಗೃತಿಯನ್ನು ಮೂಡಿಸುವಂತೆ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದಂಥ ಯುವಕರನ್ನು ನಾವು ನಮ್ಮ ಪ್ರಾಂಗಣಕ್ಕೆ ಆಹ್ವಾನಿಸಿ ಅವರಿಗೆ ಸನ್ಮಾನದ ಜೊತೆಗೆ ಒಂದು ಸಂವಾದ ಕಾರ್ಯಕ್ರಮವನ್ನು ಅವತ್ತಿನ ದಿವಸ ಆಯೋಜನೆ ಮಾಡಿರುವಂಥದ್ದು. ಅದು ಸಾಯಂಕಾಲ ಐದು ಗಂಟೆಗೆ ನಮ್ಮ ಮೈಸೂರಿನ ಆ, ಯುವ ಮ್, ಲೋಕಸಭಾ ಸದಸ್ಯರಾಗಿ, ಮಾಜಿ ಲೋಕಸಭಾ ಸದಸ್ಯರಾದಂಥ ಶ್ರೀ ಪ್ರತಾಪ್ ಸಿಂಹ ಅವರು ಉಪಸ್ಥಿತರಿರ್ತಾರೆ. ಈಗಿನ ಬೆಂಗಳೂರು ದಕ್ಷಿಣ ಲೋಕಸಭಾ ಸದಸ್ಯರಾದಂಥ ಶ್ರೀ ತೇಜಸ್ವಿ ಸೂರ್ಯ ಅವರು ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಮುಖ್ಯ ಸಂಪಾದಕರಾದಂಥ ಸುವರ್ಣ ನ್ಯೂಸಿನ ಶ್ರೀ ಅಜಿತ್ ಹನಮಕ್ಕನವರ್, ಈ ಮೂರು ಜನರ ಉಪಸ್ಥಿತಿಯಲ್ಲಿ ಒಂದು ವಿಶೇಷವಾದಂತಹ ಸಂವಾದ ಕಾರ್ಯಕ್ರಮ ಅವತ್ತಿನ ದಿವಸ ನಡೆಯಲಿದೆ. ಎಲ್ಲ ಯುವಕರನ್ನ ಸೇರಿಸಿ ಆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ಈ ಆ, ಯುವ ಮುಂದ ಮುಂದಾಳುಗಳನ್ನು ನಾವು ಗುರುತಿಸಿ ಅವರ ಜೊತೆಗೆ ಒಂದು ಸಂವಾದವನ್ನು ಮಾಡಬೇಕು. ನಮ್ಮ ಯುವಕರಿಗೆ ಅವರು ಒಂದು ಮಾದರಿಯಾಗಿ ನಿಂತಿರುವಂಥವ್ರು, ಅವರನ್ನು ನಾವು ಒಂದು ಸಂವಾದದಲ್ಲಿ ಜೋಡಿಸಿದ್ವಿ. ಯುವ ವಿಶ್ವೇಶ ಸಮಾಗಮ ಅಲ್ಲಿ ನಡೆಯುವಂಥದ್ದು ಅತ್ಯಂತ ವಿಶೇಷ ಕಾರ್ಯಕ್ರಮ. ಒಂದು ನಾಲ್ಕು ದಿವಸಗಳ ಯುವಕರನ್ನ ಉದ್ದೇಶಿಸಿ ಇಟ್ಕೊಂಡಿರುವಂಥ ಬೃಹತ್ ಕಾರ್ಯಕ್ರಮ. ಹೀಗಾಗಿ ಅದರಲ್ಲಿ ಎಲ್ಲ ಯುವಕರೇ ಮಾಡಿ ಅದರ ಕಾರ್ಯಕ್ರಮ ಪ್ರಸ್ತುತಪಡಿಸ್ತಾ ಇದ್ದಾರೆ. ಮತ್ತು ಯುವಕರಿಗೆ ಸಲುವಾಗಿಯೇ ಈ ಕಾರ್ಯಕ್ರಮಗಳು ಇರಬೇಕು ಅಂತ ಹೇಳಿ, ಹೀಗಾಗಿ ಅಲ್ಲಿ ಆಂಜನೇಯ ಯುವಕ ಮಂಡಳಿಯ ಸಮಸ್ತರು ಎಲ್ಲರೂ ತಮ್ಮನ್ನು ಸಂಪೂರ್ಣವಾಗಿ ತಮ್ಮನ್ನು ತೊಡಗಿಸಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು. ಅದರಲ್ಲಿ ವಿಶೇಷವಾಗಿ ಈ ಸಂವಾದ ಕಾರ್ಯಕ್ರಮ ಯುವಕ ನಮ್ಮ ಯುವ ಆ, ಲೋಕಸಭಾ ಸದಸ್ಯರನ್ನು ಮತ್ತು ವಿಶೇಷವಾಗಿ ನಮ್ಮ ಅಜಿತ್ ಹಮ್ನಕ್ನಮ್ಮರವರು ಉಪಸ್ಥಿತರಿರ್ತಾರೆ, ಪ್ರತಾಪ್ ಸಿಂಹ ಅವರು, ತೇಜಸ್ವಿ ಸೂರ್ಯ ಅವರು. ಅದೊಂದು ವಿಶೇಷ ಕಾರ್ಯಕ್ರಮ. ಜೊತೆಗೆ ಕರುನಾಡ ವೈಭವ ಅಂಥೇಳಿ ನಮ್ಮ ಪ್ರಭಾತ್ ಕಲಾವಿದರ ಕಾರ್ಯಕ್ರಮ. ಜೊತೆಗೆ ಆಂಜನೇಯ ಯುವಕ ಮಂಡಳಿಯ ಸದಸ್ಯರೇ ಒಂದು ನಾಟಕವನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ ನಮ್ಮ ಅಯೋಧ್ಯೆ ರಾಮ ಮಂದಿರದ ಮೇಲೆ. ಅದು ವಿಶೇಷವಾದಂಥ ಕಾರ್ಯಕ್ರಮಗಳು. ನಾಲ್ಕು ದಿವಸಗಳ ವಿಶೇಷ ಕಾರ್ಯಕ್ರಮ.